ಎಲ್ಲರಿಗೂ ಸ್ವಾಗತ. KGID ಸಂಖ್ಯೆಗೆ DDO ಅನ್ನು ನಾವು ಅಪ್ಡೇಟ್ ಮಾಡುವ ವಿಧಾನ. ನಾವು ಬೇರೊಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿ ವರ್ಗಾವಣೆಗೊಂಡು ಬೇರೆ ಬೇರೆ ಕಡೆ ಹೋದಾಗ ನಮ್ಮ KGID ಸಂಖ್ಯೆಗೆ ಆ ಒಂದು DDO ಸ್ಥಳವನ್ನು ಬದಲಾಯಿಸಬೇಕಾಗುತ್ತೆ. KGID loan ಮಾಡಿಸುವಾಗ ಅಥವಾ ಹೊಸದಾಗಿ ನಾವು KGID policy ಮಾಡಬೇಕಾದಾಗ ಈ DDOನ ಸರಿಯಾಗಿ ನಾವು ಗುರುತಿಸ್ಕೋಬೇಕು. ಅದಕ್ಕಾಗಿ ನಾವು KGID ವೆಬ್ಸೈಟ್ನಲ್ಲಿ ಲಾಗಿನ್ ಆಗಬೇಕಾಗತ್ತೆ. KGID ಸಂಖ್ಯೆಯನ್ನು ಕೊಟ್ಟು ನಂತರ ಅಥೆಂಟಿಫಿಕೇಶನ್ ಕ್ಲಿಕ್ ಮಾಡಿದಾಗ OTP ಬರುತ್ತೆ. OTPಯನ್ನು ಎಂಟರ್ ಮಾಡಿ ನಂತರ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಮೊದಲು ಲಾಗಿನ್ ಆಗಬೇಕಾಗುತ್ತೆ. ಇದು ಸಾಮಾನ್ಯವಾಗಿ ಒಂದು ಸಂಸ್ಥೆ, ಒಂದು ಶಾಲೆಯಿಂದ ಬೇರೆ ಶಾಲೆಗೆ ಅಥವಾ ಒಂದು ಸಂಸ್ಥೆಯಿಂದ ಇನ್ನೊಂದು ಸಂಸ್ಥೆಗೆ ಹೋಗಿರ್ತಕ್ಕಂತಹ ನೌಕರರು ತಪ್ಪದೇ ತಮ್ಮ DDO ಒಂದು ಕೋಡನ್ನು ಇಲ್ಲಿ ಅಪ್ಡೇಟ್ ಮಾಡಿ DDO ಸ್ಥಳವನ್ನು ಇಲ್ಲಿ ನಿಖರವಾಗಿ ಕೊಡಬೇಕಾಗತ್ತೆ. ಇಲ್ಲದೇ ಹೋದ ಪಕ್ಷದಲ್ಲಿ KGID loan ಅಥವಾ KGID ನಾವು ಹೊಸದಾಗಿ ಮಾಡಿಸುವಾಗ ಬಹಳಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಇಲ್ಲಿ ಮೊದಲಿಗೆ ಲಾಗಿನ್ ಅನ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಲಾಗಿನ್ ಆಗಿದೆ. ಲಾಗಿನ್ ಅನ್ನ ಕೊಡ್ತಾ ಇದ್ದೇನೆ. ಕ್ಯಾಪ್ಚಾ, ಮತ್ತೊಮ್ಮೆ ಕ್ಯಾಪ್ಚಾವನ್ನು ಸರಿಯಾಗಿ ಕೊಟ್ಟು ಲಾಗಿನ್ ಅನ್ನ ಮಾಡ್ತಾ ಇದ್ದೇನೆ. ಲಾಗಿನ್ ಆದ ಕೂಡಲೇ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೌಕರರು ತಮ್ಮ ಪಾಲಿಸಿ ಡೀಟೇಲ್ಸ್, ತಮ್ಮ ಲೋನ್ ಡೀಟೇಲ್ಸ್ ಎಲ್ಲವೂ ಸಹ ನೋಡ್ಕೋಬಹುದು. ರೈಟ್ ಸೈಡಲ್ಲಿ ಒಂದು ಮೆನ್ಯೂ ಓಪನ್ ಆಗಿರುತ್ತೆ. ಆ ಮೆನ್ಯೂನಲ್ಲಿ ಎಲ್ಲವನ್ನ ನಾವು ಇಲ್ಲಿ ಗಮನಿಸಿ ನೋಡ್ಕೋಬಹುದಾಗಿರುತ್ತೆ. ನಂತರ ಈ DDO ಕೋಡನ್ನು ಅಪ್ಡೇಟ್ ಮಾಡಲು ನಾವು ನಮ್ಮ ಒಂದು ಈ ಲೆಫ್ಟ್ ಸೈಡ್ ಟ್ಯಾಬ್ ಕಾಣುತ್ತೆ. ಲೆಫ್ಟ್ ಸೈಡ್ನಲ್ಲಿ ಮೂರು ಗೆರೆಗಳಿರ್ತಕ್ಕಂತಹ ಒಂದು ಮೆನ್ಯೂ ಕಾಣುತ್ತೆ. ಆ ಮೆನ್ಯೂಗೆ ಹೋಗಬೇಕಾಗುತ್ತೆ. ಇಲ್ಲಿ ಹಲವಾರು ಮಾಹಿತಿ ಇರುತ್ತೆ, ನಮ್ಮ ಲೋನ್ ಡೀಟೇಲ್ಸ್ ಎಲ್ಲವೂ ಇರುತ್ತೆ. ಅದರಲ್ಲಿ ನಾವು ನಮ್ಮ ಲೈಫ್ ಇನ್ಶೂರೆನ್ಸ್ ಅಂದರೆ ನಮ್ಮ KGID life insurance ಟ್ಯಾಬನ್ನು ಕ್ಲಿಕ್ ಮಾಡಿಕೊಂಡಾಗ ಅಲ್ಲಿ ಬೇಸಿಕ್ ಡೀಟೇಲ್ಸನ್ನು ಅಪ್ಡೇಟ್ ಮಾಡಲು ಅವಕಾಶ ನೀಡಿರ್ತಾರೆ. ನಾವು ಮೊದಲಿಗೆ ಅಲ್ಲಿ ಹೋಗೋಣ. ಲೈಫ್ ಇನ್ಶೂರೆನ್ಸ್ ಅನ್ನು ಕ್ಲಿಕ್ ಮಾಡಿದಾಗ ಅಲ್ಲಿ ನಮಗೆ employee office and other details ಅಂತ ಒಂದು ಟ್ಯಾಬ್ ಸಿಗುತ್ತೆ. ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. Employee details and other employee details ಅನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮ್ಮ ಎಂಪ್ಲಾಯಿ ಡೀಟೇಲ್ಸ್ ಓಪನ್ ಆಗುತ್ತೆ. ಅಲ್ಲಿ ನಾವು ಈ ಹಿಂದೆ ಇರ್ತಕ್ಕಂಥ ಕೋಡ್ ಇಲ್ಲಿ ಚೇಂಜ್ ಇದೆ. ಇದು ಹಳೆಯ ಶಾಲೆಯ ಒಂದು ಕೋಡ್ ಆಗಿರುತ್ತೆ. ಅದನ್ನು ನಮ್ಮ ಶಾಲೆಗೆ ಬದಲಾಯಿಸಿಕೊಳ್ಳಲು ಕೆಳಗಡೆ "Do you want to update DDO code" ಅಂತ ಇರುತ್ತೆ. ಅಲ್ಲಿ ಎಸ್ ಅನ್ನ ಕ್ಲಿಕ್ ಮಾಡ್ಕೋಬೇಕು. ಎಸ್ ಅನ್ನ ಕ್ಲಿಕ್ ಮಾಡಿಕೊಂಡಾಗ ಅಲ್ಲಿ ಕೋಡ್ ಅನ್ನ ಬದಲಾವಣೆ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ನಾವು ಆ DDO code ಅನ್ನ ನಾವು ಮೊದಲು ತಿಳ್ಕೊಂಡಿರ್ಬೇಕಾಗತ್ತೆ. ಸೊ ನಮ್ಮ ಒಂದು ಸಂಸ್ಥೆಯ DDO code ಅನ್ನ ತಿಳ್ಕೊಂಡು ನಂತರ ಇಲ್ಲಿ ಅಪ್ಡೇಟ್ ನಲ್ಲಿ ಬಂದಾಗ ಅಲ್ಲಿ ಕೆಳಗಡೆ ಕೇಳುತ್ತೆ. ಅಲ್ಲಿ ಎಸ್ ಅನ್ನ ಕ್ಲಿಕ್ ಮಾಡ್ಕೋಬೇಕು. ಎಸ್ ಅನ್ನ ಕ್ಲಿಕ್ ಮಾಡಿಕೊಂಡಾಗ DDO code enter ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ಅಲ್ಲಿ DDO code ಅನ್ನ ಎಂಟರ್ ಮಾಡಿದ ಕೂಡಲೇ ಮುಂದೆ ಆ DDO office ಅಂತಕ್ಕಂಥದ್ದು ಕರೆಕ್ಟ್ ಆಗಿ ಫೆಚ್ ಆಗಿ ಬರುತ್ತೆ.
ಅದಾದ ನಂತರ ನಾವಿಲ್ಲಿ ಸೇವ್ ಮಾಡುವ ಮುಂಚೆ ಕೆಲವು ಅಂಶಗಳನ್ನು ಗಮನಿಸಬೇಕು. ಮೇಲೆ ಡೆಸಿಗ್ನೇಷನ್ ಅನ್ನು ಕೊಡಬೇಕು, ಇಮೇಲ್ ಐಡಿಯನ್ನು ನಾವು ಟೈಪ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಡೆಸಿಗ್ನೇಷನ್ ಮತ್ತು ಇಮೇಲ್ ಐಡಿ ಎರಡೂ ಸಹ ರೆಡ್ ಕಲರಲ್ಲಿ ಬರ್ತಾ ಇದೆ. ನಾವು ಮೊದಲು ಡೆಸಿಗ್ನೇಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ, ನಂತರ ಇಮೇಲ್ ಐಡಿಯನ್ನು ಟೈಪ್ ಮಾಡ್ಕೊಳ್ಳೋಣ. ಡೆಸಿಗ್ನೇಷನ್ ಅನ್ನ ಕೊಡ್ತೇನೆ. ಅದಾದ ನಂತರ ಇಮೇಲ್ ಐಡಿ, ಇಮೇಲ್ ಐಡಿಯನ್ನು ನೌಕರರ ಇಮೇಲ್ ಐಡಿ, ನಾವು ನಮ್ಮ ಇಮೇಲ್ ಐಡಿಯನ್ನು ಕೊಡದೇ ಇದ್ದಲ್ಲಿ ಅಲ್ಲಿ ಇಮೇಲ್ ಐಡಿಯನ್ನು ಕೊಟ್ಟು ನಂತರ ಸೇವ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಇಮೇಲ್ ಐಡಿ ಟೈಪ್ ಮಾಡ್ತಾ ಹೋಗ್ತಾ ಇದ್ದಾನೆ. ಇಮೇಲ್ ಐಡಿ ಕೊಟ್ಟ ನಂತರ ನಾವು ಕೆಳಗಡೆ ಇರ್ತಕ್ಕಂಥ ಸೇವ್ ಅನ್ನ ಕೊಟ್ಟಾಗ ನಮ್ಮ ಎಲ್ಲ ಡೀಟೇಲ್ಸ್ ಸೇವ್ ಆಗುತ್ತೆ ಹಾಗೂ ನಮ್ಮ ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ DDOನ ನಂಬರ್ ಹಾಗೂ DDO office address ಅಲ್ಲಿ ಕರೆಕ್ಟಾಗಿ ಸೇವ್ ಆಗುತ್ತೆ. ಈ ರೀತಿ ಸೇವ್ ಮಾಡಿಕೊಂಡಾಗ ಮಾತ್ರ ನಾವು ಹೊಸದಾಗಿ KGID ಮಾಡಿಸಲು ಅಥವಾ KGID loan ಅನ್ನು ಮಾಡಿಸಲು ಸಹಕಾರಿಯಾಗುತ್ತೆ. ಇಲ್ಲದೆ ಹೋದಲ್ಲಿ ನಮ್ಮ ಒಂದು ಹಿಂದಿನ DDO ಕೋಡ್ನಲ್ಲೇ ಎಲ್ಲವೂ ಸಹ ನಡೀತಾ ಇರುತ್ತೆ. ಸೊ ಅದಕ್ಕಾಗಿ ನಾವು ಈ ಪ್ರತಿ ನಮ್ಮ KGID ನಾವು ಬದಲಾದಾಗ, ಸಂಸ್ಥೆಯಿಂದ ಸಂಸ್ಥೆಗೆ ಬದಲಾದಾಗ ತಪ್ಪದೆ ನಮ್ಮ ಈ ಒಂದು KGID ಲಾಗಿನ್ನಲ್ಲಿ ನಾವು DDO ಕೋಡನ್ನು ಅಪ್ಡೇಟ್ ಮಾಡಬೇಕಾಗತ್ತೆ. ನೋಡಿ, ಎಲ್ಲವೂ ಸಹ ಇಲ್ಲಿ ಸಿದ್ಧವಾಗಿದೆ. ಈಗ ಇಮೇಲ್ ಐಡಿ ಕೊಟ್ಟಿರ್ತೇನೆ, ಡೆಸಿಗ್ನೇಷನ್ ಕೊಟ್ಟಿರ್ತೇನೆ. ಸೇವ್ ಅಂತ ಕೊಟ್ಟಾಗ ಇಲ್ಲಿ "ಅಪ್ಡೇಟ್ ಡೀಟೇಲ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ" ಅಂತಕ್ಕಂಥ ಮೆಸೇಜ್ ಬರುತ್ತೆ. ಅಲ್ಲಿಗೆ ನಾವು ಪ್ರಸ್ತುತ ವರ್ಕ್ ಮಾಡ್ತಾ ಇರ್ತಕ್ಕಂಥ DDO ಕೋಡನ್ನು ನಾವು ಅಪ್ಡೇಟ್ ಮಾಡಬೇಕಾಗುತ್ತೆ. ಇದು ಯಾರು ನೌಕರರು ಬೇರೆ ಬೇರೆ ಸಂಸ್ಥೆಗಳಿಗೆ ವರ್ಗಾವಣೆಗೊಂಡಿರ್ತಾರೆ, ಅವರ ತಪ್ಪದೆ ಈ ಒಂದು DDO ಕೋಡನ್ನು ಅಪ್ಡೇಟ್ ಮಾಡಿಕೊಳ್ಬೇಕಾಗುತ್ತೆ. ಇದರಿಂದ ಮುಂದೆ ಬರ್ತಕ್ಕಂಥ ಯಾವುದೇ ಸಮಸ್ಯೆಗಳು ನಮಗೆ ಎದುರಾಗೋದಿಲ್ಲ.